ಜೆಡಿಎಸ್ ವಿರುದ್ಧ ಬಿಜೆಪಿ ನಾಯಕರ ಮುನಿಸು. ಕ್ಷೇತ್ರದಲ್ಲಿ ಸ್ವತಂತ್ರವಾಗಿ ಬಿಜೆಪಿ ಸ್ಪರ್ಧೆ. ಬಿಜೆಪಿ ಜೆಡಿಎಸ್ ನಾಯಕರ ನಡುವೆ ಮೂಡದ ಒಮ್ಮತ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಎನ್ನುತ್ತಿರುವ ಬಿಜೆಪಿ. ನಾಡಿನ ಸಮಸ್ತ ಜನತೆಗೆ ವಿಜಯದಶಮಿ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಎಚ್ ತ್ಯಾಗರಾಜು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, Melukote ವಿಧಾನಸಭಾ ಕ್ಷೇತ್ರ.
ನಾವು ಯಾರ ಅಂಗಲ್ಲೂ ಇಲ್ಲ, ನಾವು ಸ್ವತಂತ್ರವಾಗಿ ಚುನಾವಣೆ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಅವರ ನಡುವೆ ಗೊಂದಲ ಇದೆ, ಮೈತ್ರಿ ಇಲ್ಲ. ನಾವು ತುಂಬ ಸೀರಿಯಸ್ ಆಗಿ, ಅತ್ಯಂತ ಸೀರಿಯಸ್ ಆಗಿ ಚುನಾವಣೆ ಮಾಡ್ತಾ ಇದ್ದೀವಿ. ಮೈತ್ರಿ ನಮ್ಮ ರಾಷ್ಟ್ರೀಯ ರಾಜ್ಯ ನಾಯಕರು ನಿರ್ಧಾರ ಮಾಡ್ತಾರೆ.
ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ವರ್ಷಗಳೇ ಕಳೆಯುತ್ತಿದೆ. ಆದರೆ Melukote ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರ ನಡುವೆ ಒಮ್ಮತ ನಿಜಕ್ಕೂ ಮರೀಚಿಕೆಯಾಗಿದೆಯಾ ಎಂಬ ಪ್ರಶ್ನೆ ಕಾಡ್ತಿದೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂಬಂತೆ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಟಿಎಪಿಸಿಎಂಎಸ್ ಚುನಾವಣೆ. ಹೌದು, ಇತ್ತ ಬಿಜೆಪಿ ಜೆಡಿಎಸ್ ಪಕ್ಷ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಮೈತ್ರಿ ಪಾಲನೆಗೆ ಕಾರ್ಯಕರ್ತರಲ್ಲಿ ಒಪ್ಪಿಗೆ ಇಲ್ವಾ ಎನ್ನುವ ಪ್ರಶ್ನೆ ಕ್ಷೇತ್ರದಲ್ಲಿ ಉದ್ಭವಿಸಿದೆ. ಮೈತ್ರಿ ಪಾಲನೆ ನಾಯಕರು ಮಾತನಾಡ್ತಾರೆ. ಕಾಲ ತಸ್ಮೈ ನಮಃ, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಎನ್ನುತ್ತಿದ್ದಾರೆ ಬಿಜೆಪಿ ನಾಯಕರು.
ನಮ್ಮ ಪಕ್ಷದ 7 ಜನ ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದಾರೆ. ನಾವು ಮತದಾರರಲ್ಲಿ TAPCMS ಮತದಾರರಲ್ಲಿ ಮನವಿ ಮಾಡೋದೇನೆಂದರೆ, ಯಾರು ಸಚ್ಚಾರಿತ್ರ ಇದ್ದಾರೋ, ಯಾರಿಗೆ ಸುಶಾಸನ ಬೇಕೋ, ಯಾರಿಗೆ ಸ್ವಚ್ಛ ಆಡಳಿತ ಬೇಕೋ ಅಂತ ಸ್ವಚ್ಛ ಆಡಳಿತ ಕೊಡೋ ದಕ್ಷತೆ ಮತ್ತು ಆ ಸಮರ್ಥತೆ ನಮ್ಮ ಅಭ್ಯರ್ಥಿಗಳಲ್ಲಿದೆ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಅದಿದೆ. ಅದರಿಂದ ಎಲ್ಲ ಮತದಾರರಲ್ಲಿ ನಮ್ಮ ಮನವಿ, ದಯಮಾಡಿ ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಬೆಂಬಲಿಸಿ. ನೀವು ಕೇಳಿದಂಥ ಏನಿದೆ ಮೈತ್ರಿ, ನಾವು ಚಿಕ್ಕವರಾಗಿದ್ದಾಗ ಹೇಳ್ ಕಳಿಸಿದ್ದಾರೆ, ನಾನು ಸ್ನೇಹಕ್ಕೆ ಬದ್ಧ, ಸಮರಕ್ಕೆ ಸಿದ್ಧ. ನಮ್ಮ ಜೊತೆ ಸ್ನೇಹಕ್ಕೆ ಬಂದರೆ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಸ್ನೇಹ ಉಳಿಸ್ಕೊತೀವಿ. ಸಮರ ಅಂದರೆ ನಾವು ಪ್ರಾಣ ತೊರೆದಾದರೂ ಸಮರ ಗೆಲ್ತೀವಿ. ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಿಗೆ ಒಂಟಿಯಾಗಿ ಚುನಾವಣೆ ಮಾಡೋದು ತುಂಬ ದಿವಸದಿಂದ ಗೊತ್ತು. ನಾವು ಯಾರ ಅಂಗಲ್ಲೂ ಇಲ್ಲ, ನಾವು ಸ್ವತಂತ್ರವಾಗಿ ಚುನಾವಣೆ ಮಾಡ್ತಾ ಇದ್ದೀವಿ. ಮೈತ್ರಿ ನಮ್ಮ ರಾಷ್ಟ್ರೀಯ ರಾಜ್ಯ ನಾಯಕರು ನಿರ್ಧಾರ ಮಾಡ್ತಾರೆ. ಇಲ್ಲಿ ನಮ್ಮ ಅವರ ನಡುವೆ ಗೊಂದಲ ಇದೆ, ಮೈತ್ರಿ ಇಲ್ಲ. ನಾವು ತುಂಬ ಸೀರಿಯಸ್ ಆಗಿ, ಅತ್ಯಂತ ಸೀರಿಯಸ್ ಆಗಿ ಚುನಾವಣೆ ಮಾಡ್ತಾ ಇದ್ದೀವಿ. 7ಕ್ಕೆ 7 ಅಭ್ಯರ್ಥಿಗಳು ನಾವು ಜಯಶೀಲರಾಗ್ತೀವಿ.
ಹೌದು ವೀಕ್ಷಕರೇ, ಬಿಜೆಪಿ ಕಾರ್ಯಕರ್ತರು ಶನಿವಾರ ತಾಲೂಕಿನ ಚಿಕ್ಕಮರಳಿ, ಪಟ್ಸೋಮನಹಳ್ಳಿ, ತಿಮ್ಮನಕೊಪ್ಪಲು, ಚಿಕ್ಕಬ್ಯಾಡರಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಬಿಜೆಪಿಯ 7 ಜನ ಸ್ಪರ್ಧಿಗಳು ಚುನಾವಣೆ ಪ್ರಚಾರ ಕೈಗೊಂಡರು. ಇನ್ನು ಇಷ್ಟೆಲ್ಲ ನಡೆಯುತ್ತಿದ್ದರೂ ಮೈತ್ರಿ ಪಾಲನೆ ಬಗ್ಗೆ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ಮನವೊಲಿಸುವಲ್ಲಿ ಮಾಜಿ ಸಚಿವರಾದ CS Puttaraju ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ NS Indresh ವಿಫಲರಾದ್ರ ಎಂದು ಕ್ಷೇತ್ರದ ಜನರ ಮನದಾಳ ಮಾತಾಗಿದೆ. ವೀಕ್ಷಿಸಿ Samruddhi TV, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.